ಎಲ್ಲ ಪೂಜರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ ಆಗಮಿಸಿರುವ ಎಲ್ಲ ಹಿರಿಯರೇ ಆಗಮಿಸಿರುವ ಎಲ್ಲ ಪತ್ರಿಕಾಕರ್ತರಿಗೂ ಶರಣಾರ್ಥಿಗಳು ಈಗಾಗಲೇ ಬರಗುಂಡಿಯವರಲ್ಲ ವಿಚಾರವನ್ನು ತುಂಬ ಚೆನ್ನಾಗಿ ಹೇಳಿದಂತೆ ಬಾಗಲಕೋಟೆಯಲ್ಲಿರ್ತಕ್ಕಂಥ ಈ ವೀರಶೈವ ಲಿಂಗಾಯತ ಸಂಘಟನೆಗಳನ್ನೆಲ್ಲವನ್ನೂ ಎಲ್ಲವನ್ನೂ ಕೂಡಿಸಿಕೊಂಡು ಒಂದು ವ್ಯವಸ್ಥಿತವಾದ ಒಂದು ಇದಕ್ಕೆ ತರುವಂಥ ಒಂದು ವ್ಯವಸ್ಥೆಯಲ್ಲಿ ಲಿಂಗಾಯತ ಮಠಾಧೀಶರ ಒಕ್ಕೂಟ ಹಾಗೂ ಸಮಸ್ತ ಬಸವಪರ ಸಂಘಟನೆ ಮಂಟಪಗಳ ಒಕ್ಕೂಟದಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ನಡೆಸುವಂಥ ಒಂದು ಕೆಲಸವನ್ನು ಈಗಾಗಲೇ ಒಂದು ತಿಂಗಳಿಂದ ಎಲ್ಲ ವಿಷಯವನ್ನು ನಾವು ಡಿಸ್ಕಸ್ ಮಾಡಿ ಈ ಒಂದು ಎಲ್ಲ ಸ್ವಾಮಿಗಳನ್ನು ಒಲಿಸಿ ಅವರೆಲ್ಲರನ್ನ ಕರೆಸಿ ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ದಿನಾಂಕ ಹತ್ತರಂದು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಮಾಡಿಕೊಂಡಿದೆ ಆ ಕಾರ್ಯಕ್ರಮ ಯಶಸ್ವಿಯಾಗಬೇಕೆಂದು ಈಗಾಗಲೇ ಎಲ್ಲ ಕಡೆ ಪ್ರಚಾರವನ್ನು ಕೊಡಲಾಗಿದೆ ಭಾಳಷ್ಟು ಜನ ಪೂಜ್ಯರು ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಒಪ್ಪಿಕೊಂಡಿದ್ದಾರೆ ಜೊತೆಗೆ ಭಕ್ತರು ಸಹಿತ ಬರುವಂಥ ಒಂದು ವ್ಯವಸ್ಥೆಯಲ್ಲಿ ಒಪ್ಪಿಕೊಂಡಿದ್ದಾರೆ ಆ ಎಲ್ಲದನ್ನು ತಮಗೆಲ್ಲ ಈಗಾಗಲೇ ಪೂರ್ಣವಾಗಿ ಮಾಹಿತಿಯನ್ನು ಬರ್ಗುಂಡಿಯವರು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಆ ಒಂದು ಎಲ್ಲ ಸಂಘಟನೆಗಳು ಕೂಡಿ ಇದನ್ನು ಮಾಡ್ತಕ್ಕಂಥ ಒಂದು ಲಿಂಗಾಯತ ಒಕ್ಕೂಟದ ಮಠಾಧಿಪತಿಗಳ ಒಂದು ಒಕ್ಕೂಟದ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈಗಾಗಲೇ ಮಾಡಿದೆ ಕಾರಣ ಏನಂದರೆ ಈಗಾಗಲೇ ಅವ್ರು ಹೇಳಿದಂತೆ ಸಾಂಸ್ಕೃತಿಕ ನಾಯಕ ಅದರ ಜೊತೆಗೆ ಇನ್ನೊಂದು ಏನಾಗಿದೆ ಅಂತಂದರೆ ಭಾಳಷ್ಟು ಜನ ಈ ಲಿಂಗಾಯತ ಜನಗಣತಿ ಭಾಳಷ್ಟು ಕಡಿಮೆ ಆಗಿದೆ ಹದಿನೆಂಟು ಲಕ್ಷಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ ಅದು ಎಲ್ಲಿ ಹೋಗಿದೆ ಅನ್ನೋದನ್ನು ಈಗಾಗಲೇ ಹುಡುಕಲಾಗಿದೆ ಎಲ್ಲವಷ್ಟು ಅದು ಒಂದು ಕಡೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿಯೂ ಇದೊಂದು ಒಕ್ಕೂಟ ಕೆಲಸ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇದೆ ಯಾಕೆಂದರೆ ಮೊದಲು ಒಂದು ಕೋಟಿ ಸಾಮಾನ್ಯವಾಗಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಇತ್ತಂಥ ಈ ಲಿಂಗಾಯತ ಬಳಗ ಇವತ್ತು ಭಾಳಷ್ಟು ಕಡಿಮೆ ಆಗಿದೆ ಅಂದರೆ ಕಾರಣ ಎಂದರೂ ಭಾಳಷ್ಟು ಜನ ಎಲ್ಲ ಹಿಂದೂ ಒಳಪಂಗಡವನ್ನು ಭರಿಸಿ ಇದೊಂದು ಕಡಿಮೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಅಲ್ಲಿ ಕಾರಣ ಅನೇಕ ಜನರಿಗೆ ಸರ್ಕಾರದ ಅನುಕೂಲತೆಗಳು ಸಿಗತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ ಅದಕ್ಕೆ ಇದೆಲ್ಲದನ್ನೂ ಚಿಂತನೆ ಮಾಡಿ ಜನರನ್ನು ಜಾಗೃತಿ ಮಾಡಿ ಒಂದು ಕಡೆ ತರತಕ್ಕಂಥ ಕೆಲಸವನ್ನು ಮಾಡಿ ಅದರ ಜೊತೆಗೆ ನಾಳೆ ಬೆಂಗಳೂರಿನಲ್ಲಿ ನಡೆಯುವಂಥ ಸಂಪೂರ್ಣ ದೊಡ್ಡದಾದ ಸಭೆಯಲ್ಲಿ ಎಲ್ಲರೂ ಕಾಯ್ದೆ ಕಾನೂನುಗಳನ್ನು ಅಡಿಯಲ್ಲಿ ಯಾಕೆಂದ್ರೆ ಇದನ್ನೇನು ಮಾಡಿದರೂ ಎಷ್ಟು ಭಾಷಣ ಮಾಡಿದರೂ ಬರೋದೆಲ್ಲ ಕಾಯ್ದೆ ಕಾನೂನು ಅಡಿಯಲ್ಲೇ ಬರಬೇಕದೆಲ್ಲವಷ್ಟು ಆ ಕಾಯ್ದೆ ಕಾನೂನು ಅಡಿಯಲ್ಲಿ ಏನೇನು ಬರಬೇಕು ಅನ್ನೋದನ್ನು ಅನೇಕ ಜನ ನಮ್ಮ ಹಿರಿಯರು ಚಿಂತನೆ ಮಾಡಿ ಅಲ್ಲಿ ಒಂದು ಕೊನೆಗೆ ಒಂದು ನಿರ್ಣಯವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡಿಕೊಂಡಿದ್ದಾರೆ ಅದಕ್ಕಾಗಿ ಅದರ ಪೂರ್ವಭಾವಿಯಾಗಿ ನಾವು ಇವೆಲ್ಲ ಕಾರ್ಯಕ್ರಮವನ್ನು ಮಾಡೋದು ಇಲ್ಲಿ ನಾವೇನು ಹೇಳುವಂಥ ಒಂದು ವ್ಯವಸ್ಥೆ ಇಲ್ಲಿಲ್ಲ ಅದು ಏನು ಹೇಳಿದರೂ ಕಾಯ್ದೆ ಕಾನೂನಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ ಈಗಾಗಲೇ ಭಾಳಷ್ಟು ಸಮಾಜಗಳು ಅದನ್ನು ಹೋರಾಟವನ್ನು ಮಾಡಿ ಕಾಯ್ದೆ ಕಾನೂನಿಂದ ಬಾಹಿರ ಅನ್ನೋದನ್ನು ಕೋರ್ಟ್ ನಿರ್ಣಯವನ್ನು ತಾವೆಲ್ಲ ನೋಡಿದ್ದೀರಿ ಅಷ್ಟು ಅದಕ್ಕೆ ನಾವು ಅದನ್ನೇನು ಹೆಚ್ಚಿಗೆ ಇಲ್ಲಿ ಹೇಳಲಾರ್ದೆ ಇಲ್ಲಿ ಒಂದು ಸಂಘಟಕವಾದ ಒಂದು ವ್ಯವಸ್ಥಿತವಾದ ಕಾರ್ಯಕ್ರಮವನ್ನು ಮಾಡಿ ಮುಂದೆ ಜನರಿಗೆ ಅದನ್ನು ಏನು ಕೊಡಬೇಕು ಅನ್ನೋದನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಬೆಂಗಳೂರಲ್ಲಿ ನಡೆಯುವಂಥ ಒಂದು ವ್ಯವಸ್ಥೆಯಲ್ಲಿ ಕಾಯ್ದೆ ಕಾನೂನುಗಳ ನಮ್ಮ ತಜ್ಞರು ಎಲ್ಲರೂ ವಿಚಾರ ಮಾಡ್ತಾರೆ ಸಮಾಜದ ಹಿರಿಯರು ವಿಚಾರ ಮಾಡ್ತಾರೆ ಅವ್ರು ಏನು ಕೊಡ್ತಾರೆ ಅದನ್ನು ಮುಂದೆ ಜನಗಣತಿಯಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡುವಂಥ ಒಂದು ವ್ಯವಸ್ಥೆಗೆ ಈ ಒಂದು ಕಾರ್ಯಕ್ರಮವನ್ನು ಬಸವನ ಇಲ್ಲಿ ತನಕ ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಮುಂದಿದ್ದು ಬೆಂಗಳೂರಿಗೆ ಹೋಗಿ ಸಮಾಪ್ತಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ಹೇಳ್ತಾ ತಾವೆಲ್ಲ ಆಗಮಿಸಿದ್ದು ಭಾಳ ಸಂತೋಷ ತಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಎರಡು ಮಾತುಗಳು ಗ್ರಾಮಗಳು ಎನ್ನುವಂತಹದ್ದು ಕಾಯಕ ವರ್ಗಗಳ ಆಗಿರುವಂತಹ ಒಂದು ಅಭಿಯಾನ ಇಂತಹ ಕಾಯಕ ವರ್ಗಗಳನ್ನು ಅವರ ಮೂಲ ಸಂಸ್ಕೃತಿಯ ಜೊತೆಯಲ್ಲಿ ಶರಣ ಸಂಸ್ಕೃತಿ ಸಮ್ಮೇಳನಗೊಂಡಿದೆ ಅನ್ನುವಂತಹ ವಿಚಾರವನ್ನು ಈ ಅಭಿಯಾನ ರಾಜ್ಯಾದ್ಯಂತ ತೋರ್ಪಡಿಸ್ತಾ ಇದೆ ಹಾಗೂ ಶ್ರೇಣೀಕೃತ ವ್ಯವಸ್ಥೆಯನ್ನು ಹೋಗಲಾಡಿಸಿ ಸಮಾಜವನ್ನು ಕಟ್ಟಿದಂತಹ ಬಸವಣ್ಣನವರ ದೇಹೋದ್ದೇಶಗಳನ್ನು ಇನ್ನೊಂದಿಷ್ಟು ಸಮರ್ಥವಾಗಿ ಸಮ ಸಮಾಜವನ್ನು ಕಟ್ಟುವ ಹಿನ್ನೆಲೆಯಲ್ಲಿ ಅದರ ದ್ಯೋತಕವಾಗಿ ಈ ಅಭಿಯಾನ ಇದೆ ಈ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಒಳಾಂಗಣ ಹೊರಾಂಗಣ ಎನ್ನುವಂತಹ ಆಲೋಚನೆ ಆಚೆ ಎಲ್ಲ ಸಮುದಾಯಗಳು ಇದೆ ಹಾಗಾಗಿನೇ ಮಾದಾರ ಸಮುದಾಯದ ಚೆನ್ನಯ್ಯ ಸ್ವಾಮಿಗಳು ಭಾಗವಹಿಸ್ತಾ ಇದ್ದಾರೆ ಮಡಿವಾಳ ಸಮುದಾಯದ ಮಾಚಿದೇವ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ ಭಗೀರಥ ಸಮುದಾಯದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ ಕೆಳವ ಸಮುದಾಯದ ಬೃಂಗೇಶ್ವರ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ ಅಡಪದ ಸಮುದಾಯದ ಅನ್ನದಾನಿ ಭಾರತೀಯ ಅಪ್ಪಣ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ ಅಂಬಿಗರ ಸಮುದಾಯದ ಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ ಮೇದಾರ ಸಮುದಾಯದ ಇಮ್ಮಡಿ ಕೇತೇಶ್ವರ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ ಕುಂಬಾರ ಗುರುಪೀಠದ ಗುಂಡಯ್ಯ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ ಯಾದವ ಸಮುದಾಯದ ಕೃಷ್ಣ ಯಾದವಾನಂದ ಸ್ವಾಮೀಜಿಯವರು ಭಾಗವಹಿಸ್ತಿದ್ದಾರೆ ಚಲುವಾದಿ ಸಮುದಾಯದ ಬಸವ ನಾಗಿದೇವ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ ಕಾರಣ ಬಸವಣ್ಣನವರು ಅಂದು ಯಾರನ್ನು ಅಪ್ಪಿಕೊಂಡಿದ್ರೂ ಆ ಸಮುದಾಯಗಳು ಬಸವಣ್ಣನವರು ಒಪ್ಪಿಕೊಂಡಿದ್ದೇವೆ ಎನ್ನುವಂತಹ ಸಂದೇಶವನ್ನು ಸಾರಲಿಕ್ಕೆ ಎಲ್ಲರೂ ಕೂಡ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಗೆ ಭಾಗವಹಿಸಿ ಬಸವ ಸಂಸ್ಕೃತಿ ಅದು ತಳಮೂಲದ ಶ್ರಮಿಕ ವರ್ಗದವರ ಸಂಸ್ಕೃತಿ ಇದಕ್ಕೆ ತನ್ನದಾಗಿರೋಂಥ ಒಂದು ಆಸ್ಮಿತೆ ಇದೆ ಇದಕ್ಕೆ ತನ್ನದಾಗಿರೋಂಥ ವಾರಸದಾರಿಕೆ ಇದೆ ಅನ್ನೋಂಥ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಬಾಗಲಕೋಟೆ ವಿಶಿಷ್ಟ ವಿಭಿನ್ನವಾಗಿ ಈ ಅಭಿಯಾನ ಎಲ್ಲ ಹಿರಿಯ ಪೂಜ್ಯರ ನೇತೃತ್ವದಲ್ಲಿ ಜರುಗ್ತಾ ಇದೆ ನಾವು ಭಕ್ತರೊಂದಕ್ಕೆ ಅಂತಂದರೆ ಇದೊಂದು ಯಾವುದೇ ಜಾತಿ ಸಮಾವೇಶ ಆಗದೆ ಬಸವಣ್ಣನವರ ತತ್ವದ ಸಮಾವೇಶ ಆಗಿದೆ ಹಾಗಾಗಿ ಬಸವಣ್ಣನವರ ತತ್ವದಲ್ಲಿ ನಿಷ್ಠೆ ಅಭಿಮಾನ ಇರುವಂತಹ ಜಾತ್ಯತೀತ ಪರಿಕಲ್ಪನೆಯ ಸರ್ವ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಅಭಿಯಾನದಲ್ಲಿ ಪಾಲ್ಗೊಂಡು ಬಸವಣ್ಣನವರ ಆಗಿರುವಂಥ ನಮ್ಮ ಬಾಗಲಕೋಟೆಯಲ್ಲಿ ಯಥೇಚ್ಛವಾಗಿರುವಂತಹ ಬಸವ ತತ್ವವನ್ನು ಪಸರಿಸುವಂತಹ ಐಕ್ಯತೆ ಮನೋಭಾವನನ್ನು ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸಬೇಕಂತೇಳಿ ಮಾಧ್ಯಮದ ಮೂಲಕ ಕೋರುತ್ತೇವೆ ತತ್ವಗಳನ್ನು ಪ್ರಸಾರ ಮತ್ತು ಅನುಷ್ಠಾನಗೊಳಿಸುವ ದೃಷ್ಟಿಯಲ್ಲಿ ಸಮಸಮಾಜವನ್ನು ನಿರ್ಮಾಣ ಮಾಡುವಂಥ ಭಾಳ ದೊಡ್ಡ ದೇಯ ದೋಷದೊಂದಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮತ್ತು ಎಲ್ಲ ಬಸವ ತತ್ವ ಬಯಸುವಂಥ ಅಭಿಮಾನಿಗಳ ಬಳಗದ ಪರವಾಗಿ ಈಗಾಗಲೇ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವಂಥ ಭಾಳ ದೊಡ್ಡ ಅಭಿಯಾನ ಸಾಣೇಹಳ್ಳಿ ಪಂಡಿತರದ ಮಹಾಸ್ವಾಮೀಜಿಯವರು ಗದಗಿನ ತೋಂಡದಾರ ಜಗದಿಯವರು ಬಾಲಕಿಯ ಹಿರೇಮಠದ ಬಸರಿನ ಪಟ್ಟುದ್ದಿಯವರು ಹಾಗೂ ಮಾತಾಜಿ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅಭಿಯಾನ ಈಗಾಗಲೇ ಬಸವಣ್ಣವರ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ಆರಂಭಗೊಂಡಿದೆ ಆ ಒಂದು ಅಭಿಯಾನವು ನಾಳೆ ಬಾಗಲಕೋಟೆ ಹತ್ತನೇ ತಾರೀಕು ಹತ್ತನೇ ತಾರೀಕು ಬಾಗಲಕೋಟೆಗೆ ಏನು ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಅಭಿಯಾನ ನಮ್ಮ ಬಾಗಲಕೋಟೆ ಮಹಾನಗರಕ್ಕೆ ಬರ್ತಾ ಇದೆ ಈ ಕುರಿತು ಇಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಈಗಾಗಲೇ ಆಶೀರ್ವಚನ ದಯಪಾಸಿರ್ತಕ್ಕಂಥ ನೆಡಿಸುವ ಶ್ರೀ ಜಗದೀಳವರಿಗೆ ಶ್ರೀಪಾದಕ್ಕೆ ಶರಣೆಂದು ನಮ್ಮ ಭೂವಿಗುರುಪೀಠದ ಜಗದ್ಗುಳ್ಳವರ ಶ್ರೀಪಾದಕ್ಕೆ ಶರಣೆಂದು ನಮ್ಮ ಇಡಕಲ್ ಪೂಜ್ಯರಿಗೂ ಮತ್ತು ನಮ್ಮ ಲಿಂಗಾಯತ ಮಾಸದ ಅಧ್ಯಕ್ಷರು ಅಶೋಕಣ್ಣ ಬರಗೊಂಡಿಯವರು ಪ್ರಧಾನ ಕಾರ್ಯಶಿ ಕರ್ಪಟ್ಟೆನವರು ಮತ್ತು ಅಧ್ಯಕ್ಷ ಮತ್ತು ನಮ್ಮ ಆಗಿರ್ಬೋದು ನಮ್ಮ ರವಿ ರವಿಡಳ್ಳಿಯವರು ಅನೇಕರು ಭಾಗವಹಿಸ್ರು ಅವರಿಗೆಲ್ಲರಿಗೂ ನಾಗ ಕಲಾವಿದರಾಗಿ ನಾಗೋಡಿಯವರು ತಮಗೆಲ್ಲರು ವಿಶ್ವೇಷನಾಡ್ತಿಗಳು ಈಗಾಗಲೇ ಪೂಜ್ಯರು ಅರ್ಪಣೆ ಮಾಡಿದ ರೀತಿಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಬಾಗಲಕೋಟೆ ಮಹಾನಗರಿಗೆ ಆಗಮಿಸಲಿದ್ದಾರೆ ಅದಾದ ನಂತರ ಸರಿಯಾಗಿ ನಾವು ಹನ್ನೊಂದು ಗಂಟೆಗೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಗುರುಗಳ ಸಮಕ್ಷ ನಡೀತಾ ಇದೆ ಮತ್ತು ಮಧ್ಯಾಹ್ನ ಬಂದಂಥ ಎಲ್ಲರೂ ಸಹ ಪ್ರಸಾದ ವ್ಯವಸ್ಥೆಯನ್ನು ಇದೇ ಭಾಗದಲ್ಲಿನೇ ಸಾಂಸ್ಕೃತಿಕ ಭವನದ ಹತ್ರನೇ ಪ್ರಸಾದ ವ್ಯವಸ್ಥೆ ಮಾಡಲಾಗ್ತಿದೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದ ರಥಯಾತ್ರೆ ಆರಂಭ ಸಾಮರಸ್ಯದ ನಡಿಗೆ ಎನ್ನುವಂಥ ಒಂದು ಅಡಿಯಲ್ಲಿ ರಥಯಾತ್ರೆಯನ್ನು ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ನಮ್ಮ ಬಸವೇಶ್ವರ ಕಾಲೇಜಿನ ಆವರಣದಿಂದ ಶುರುವಾಗ್ತಾಯಿದೆ ಹಾಗಾಗಿ ಅದಾದ ನಂತರ ಸಾಯಂಕಾಲ ಆರು ಗಂಟೆಗೆ ಇನ್ನು ಬಸವ ಸಂಸ್ಕೃತ ಅಭಿಯಾನದ ಉದ್ಘಾಟನಾ ಸಮಾರಂಭ ನಡೀತಾ ಇದೆ ಆ ಕಾರ್ಯಕ್ರಮಕ್ಕೆ ಬಾಲ್ಕಿ ಪೂಜ್ಯರು ಮತ್ತು ಸಣ್ಣಹಳ್ಳಿ ಪೂಜ್ಯರು ನಿರ್ಸೋಸಿ ಜಗದ್ಗುರುಗಳು ಅನೇಕ ಪೂಜ್ಯರುಗಳು ಆಗಮಿಸಿದ್ದಾರೆ ಅದರ ಜೊತೆಯಲ್ಲಿ ಎಲ್ಲ ಶರಣ ಸಂಪ್ರದಾಯ ಮತ್ತು ವಿವಿಧ ಧರ್ಮ ಗುರುಗಳು ಮತ್ತು ವಿವಿಧ ಗುರುಪೀಠಗಳ ಜಗದ್ಗುರುಗಳು ಅದು ನಮ್ಮ ರೆಡ್ಡಿ ಗುರುಪೀಠ ಇರ್ಬೋದು ಗಾಣಿಗ ಗುರುಪೀಠ ಇರ್ಬೋದು ಹಡಪದ ಗುರುಪೀಠ ಇರ್ಬೋದು ಎಲ್ಲ ಪೂಜ್ಯರು ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಗುರುವರ್ಗದವರು ಸಹ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ ಆ ಕಾರಣಕ್ಕೋಸ್ಕರವಾಗಿ ಎಲ್ಲ ನಮ್ಮ ಬಸವ ಅಭಿಮಾನಿಗಳು ನೀವೆಲ್ಲರೂ ಸೇರಿಕೊಂಡು ಇದು ನಮ್ಮ ಆಮಂತ್ರಣ ತಿಳ್ಕೊಂಡು ಇದೇ ನಾವೆಲ್ಲ ಪೂಜ್ಯರು ಕೂಡಿ ಈ ಒಂದು ಭಕ್ತರಿಗೆ ಕರೆ ಕೊಡೋದೇನಪ್ಪ ಅಂದರೆ ಬಸವ ಸಂಸ್ಕೃತ ಅಭಿಯಾನದಲ್ಲಿ ಬಸವ ಬಸವಾದಿ ಶರಣರ ತತ್ವ ಬಸವಾದಿ ಶರಣರ ನಿಷ್ಠೆಯನ್ನು ಮೈಗೂಡಿಸಿರ್ತಕ್ಕಂತಹ ಎಲ್ಲ ಬಸವಪರ ಸಂಘಟನೆಗಳು ಬಸವಾಭಿಮಾನಿಗಳು ಆ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತೇಳಿ ಈ ಒಂದು ಮಾಧ್ಯಮ ಗೋಷ್ಠಿ ಮೂಲಕ ನಾನು ಮನವಿ ಮಾಡಿಕೊಂಡು ಎರಡು ಮಾಧ್ಯಮ ಮುಖ್ಯ ವಿಷಯ ಬಸವ ಸಂಸ್ಕೃತಿ ಅಭಿಯಾನದ ಕುರಿತಾಗಿರ್ತಕ್ಕಂತಹ ಬಾಗಲಕೋಟೆ ಜಿಲ್ಲೆಯ ಸಮಾವೇಶ ಜೂನಾಪ್ಪತ್ತರಂದು ನಡೀತಾ ಇದೆ ಈ ಜಿಲ್ಲೆಯ ಸಮಸ್ತ ಪೂಜರು ಬಸವ ಸಂಸ್ಕೃತಿಯಲ್ಲಿ ಪಾಲ್ಗೊಂಡು ಸರ್ವರ ಸರ್ವರನ್ನು ಒಳಗೊಂಡಂತೆ ಸರ್ವನ ಒಳಗಿಸಿಕೊಂಡು ಎಲ್ಲರಿಗೂ ಕೂಡ ಇವನಾರವ ಇವನಾರವ ಅನ್ನಿಸದೆ ಇವ ನಮ್ಮವ ನಮ್ಮವನತಕ್ಕಂಥ ಒಂದು ಸಾಮಾಜಿಕ ನ್ಯಾಯದ ಅಧಿಕಾರದ ಮ ಆಧಾರದ ಮೇಲೆ ಎಲ್ಲರೂ ಸಮವಾಗಿ ಬದುಕೋಣ ಒಂದಾಗಿ ಬದುಕೋಣ ಹಿಂಬಿಟ್ಟುಕೊಂಡು ಬದುಕೋಣ ಅನ್ನುವಂಥ ದೃಷ್ಟಿಯಿಂದ ಹನ್ನೆರಡನೇ ಶತಮಾನದಲ್ಲಿ ಹನ್ನೊಂದನೇ ಶತಮಾನದಲ್ಲಿ ಚಾಲನೆ ಕೊಟ್ಟಿರ್ತಕ್ಕಂಥ ವಿಶ್ವಮಾನ ದೇವರ ದಾಶ್ಮರ ಮೂಲಕವಾಗಿ ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಎಲ್ಲ ಕಸುಬುದಾರರು ಎಲ್ಲ ಶ್ರಮವಹಿಸಿ ದುಡಿಮೆ ಮಾಡಿ ಪರಾವಲಂಬಿಗಳಾಗಲಿ ಸ್ವಾವಲಂಬಿ ಆಗಿರ್ತಕ್ಕಂಥ ಶರಣರ ಸಂದೋಹ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ತಮ್ಮದೇ ಆದಕ್ಕಿರ್ತಕ್ಕಂಥ ಚಿಂತನೆಯನ್ನು ಮಾಡಿ ಎಲ್ಲರೂ ಕೂಡ ಒಂದಾಗಿ ಬಾಳೋಣ ಒಟ್ಟಾಗಿ ಬಾಳೋಣ ಎಲ್ಲರಿಗೂ ಕೂಡ ಸಮಾನವಾದಂತಹ ಧಾರ್ಮಿಕ ಸಾಮಾಜಿಕ ಆರ್ಥಿಕ ಆಧ್ಯಾತ್ಮಿಕ ಮುಂತಾದಂಥ ಅವಕಾಶಗಳು ದೊರೆಯಲಿ ಅನ್ನತಕ್ಕಂಥ ದೃಷ್ಟಿಯಿಂದ ಏನು ಒಂದು ಆಂದೋಲನ ಪ್ರಾರಂಭವಾಗಿ ಶರಣಧರ್ಮ ಪ್ರಾರಂಭವಾಯಿತು ಇವತ್ತ ಎಂಟುನೂರು ಒಂಬೈನೂರು ವರ್ಷಗಳು ಮುಗಿತಾ ಬಂದಿದ್ದೇವೆ ಇಂಥ ಸಂದರ್ಭದಲ್ಲಿಯೂ ಕೂಡ ಇನ್ನೂ ಕೂಡ ಸಮಾಜದಲ್ಲಿರ್ತಕ್ಕಂಥ ಕೆಲವು ಶಕ್ತಿಗಳ ಮೂಲಕವಾಗಿ ನಾವೆಲ್ಲ ಒಂದಾಗಿ ಇರತಕ್ಕಂಥ ಶರಣರ ಒಂದು ಕನಸನ್ನು ನನಸು ಮಾಡುವಲ್ಲಿ ಇನ್ನೂ ಕೂಡ ನಾವು ಬಹಳವಾಗಿರ್ತಕ್ಕಂಥ ಪ್ರಯತ್ನ ಮಾಡಬೇಕಾಗಿದೆ ಆ ಪ್ರಯತ್ನದ ಫಲವಾಗಿಯೇ ಇವತ್ತು ನಮ್ಮ ಕರ್ನಾಟಕದಲ್ಲಿ ಸೆಪ್ಟೆಂಬರ್ ಒಂದರಿಂದ ಆ ಅಕ್ಟೋಬರ್ ಐದರವರೆಗೆ ಸಂಸ್ಥೆ ಅಭಿಯಾನ ಪ್ರಾರಂಭವಾಗಿದೆ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಕೂಡ ಈ ಅಭಿಯಾನ ಪ್ರಾರಂಭವಾಗ್ತದೆ ಅದಕ್ಕೆ ಎಷ್ಟರವಾಗಿ ಈ ಅಭಿಯಾನ ಧರ್ಮ ಜಾತಿ ಮತ ಪಂಥ ಸಂಪ್ರದಾಯ ಮತ್ತು ಸಂಸ್ಕೃತಿಗಳನ್ನು ಒಳಗೊಂಡಂತೆ ಎಲ್ಲರನ್ನೂ ಒಳಗೊಳ್ಳಿರ್ತಕ್ಕಂಥ ಏಕ ಸಂಸ್ಕೃತಿ ಏಕ ಧರ್ಮ ಏಕ ಸಂಪ್ರದಾಯ ಆಚರಣೆಗಳು ಮೂಲಕವಾಗಿ ನಾವೆಲ್ಲ ಮಾನವೀಯ ಘನತೆಯನ್ನು ಎತ್ತಿಡುವ ದೃಷ್ಟಿಯಿಂದ ದುಡಿಯೋಣ ಅದಕ್ಕೆ ಪರಿಶ್ರಮಿಸೋಣ ಅದರ ಫಲವನ್ನು ನಾವೆಲ್ಲರೂ ಎಲ್ಲರೋಗಿ ನಾವು ಕೂಡ ಅನುಭವಿಸೋಣ ಅಂತಕ್ಕಂಥ ಸದುದ್ದೇಶದಿಂದ ಪ್ರಾರಂಭವಾಗಿರ್ತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನ ಇದು ಯಶಸ್ವಿ ಆಗಲಿ ಯಶಸ್ವಿ ಆಗೋದಕ್ಕೋಸ್ಕರವಾಗಿ ಎಲ್ಲ ಫಲಾನುಭವಿಗಳು ಸಕ್ರಿಯವಾಗಿ ಕಾಯವಾಸ ಮನಸ ಪಾಲ್ಗೊಂಡು ಇದರ ಸಾರ್ಥಕತೆಯನ್ನು ನಮಗಷ್ಟೇ ಅಲ್ಲ ಎಲ್ಲರಿಗೂ ದೊರೆಯುವಂತಹ ದೃಷ್ಟಿಯಿಂದ ನಾವು ಪ್ರಯತ್ನಿಸೋಣ ಆ ದೇಶದಲ್ಲಿ ಯಶಸ್ವಿ ಆಗಲು ಕೂಡ ಸಾಮೂಹಿಕ ಪ್ರಯತ್ನ ಮಾಡೋಣ ಅಂತ ಅನ್ನತಕ್ಕಂಥ ದೃಷ್ಟಿಯಿಂದ ನಮ್ಮ ಮಾತುಗಳು ತಮ್ಮಲ್ಲಿ ಹೇಳ್ತಾ ಇದ್ದೀವಿ